ಶಿವನೇ ಶ್ರೇಷ್ಠನೆಂದು ಶಿವತ್ವವನ್ನು ಪಾಲಿಸುತ್ತಾ ತನ್ನ ತಲೆಯನ್ನು ತಾನೇ ಶಿರಚ್ಛೇದನ ಮಾಡಿಕೊಂಡು ಏಳೂರು ಸುತ್ತಿ ಅಬಲೂರಿಗೆ ಬಂದ ಶಿವಭಕ್ತ. ಈ ಸನ್ನಿಧಾನದ ಆರಾಧ್ಯ ದೈವನಾಗಿ ಕಂಗೊಳಿಸುವ ನಂದೀಶ್ವರ ಗರ್ಭಗುಡಿಯ ಮಂಟಪದ ಮಧ್ಯಭಾಗದಲ್ಲಿ ರಾಜಗಂಭೀರದಿಂದ ಆಸೀನನಾಗಿದ್ದಾನೆ. ನಂದೀಶ್ವರನ ಮುಂಭಾಗದಲ್ಲಿ ಶಿವನು ಲಿಂಗರೂಪಿಯಾಗಿ ನೆಲೆಸಿದರೆ, ನಂದೀಶ್ವರನ ಹಿಂಭಾಗದಲ್ಲಿ ನಮ್ಮ ಪ್ರಪಂಚ ಬೆಳಗಿಸುವ ಮಹಾಸೂರ್ಯನಾರಾಯಣ ಕಂಗೊಳಿಸುತ್ತಾ ತೇಜಸ್ವಿಯಾಗಿ ಈ ಸ್ಥಳದಲ್ಲಿ ನೆಲೆ ನಿಂತಿದ್ದಾರೆ. ಇನ್ನು ನಂದೀಶ್ವರನ ಪಕ್ಕದ ಗರ್ಭಗುಡಿಯಲ್ಲಿ ಮಹಾವಿಷ್ಣು ಏಕಾಂತನಾಗಿ ತನ್ನ ಶಕ್ತಿಯನ್ನು ತೋರ್ತಾ ಇದ್ದಾನೆ. ಮಹಾನ್ ಶಿವಭಕ್ತ ನೆಲೆಸಿ ಸೋಮನಾಥ ಶಿವಲಿಂಗವನ್ನು ಪೂಜಿಸಿ ಶಿವಧರ್ಮವನ್ನು ಎತ್ತಿ ತೋರಿಸಿದ ಏಕಾಂತ ರಾಮಯ್ಯನ ಸನ್ನಿಧಾನ ಈ ಅಬಲೂರು ಗ್ರಾಮ. ಈ ಸನ್ನಿಧಾನದ ಸಂಪೂರ್ಣ ಮಾಹಿತಿ ಬೇಕಾದರೆ ಬಯೋದಲ್ಲಿ ಯೂಟ್ಯೂಬ್ ಚಾನೆಲ್ನ ಲಿಂಕ್ ಇದೆ. ಈ ಪೇಜನ್ನು ಫಾಲೋ ಮಾಡೋದು ಮಾತ್ರ ಮರಿಬೇಡಿ.